ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಇಂದು ನಾವು ಭಾರತದಲ್ಲಿ ಏವಿಯೇಷನ್ ಇತಿಹಾಸದಲ್ಲೇ ಅತ್ಯಂತ ದುಃಖದ ಘಟನೆಯಾದಂತಹ ಏರ್ ಇಂಡಿಯಾ ವಿಮಾನ ಅಪಘಾತ, ಅಂದರೆ ಗುಜರಾತ್ನಲ್ಲಿ ಈಗ ಏನಾಯ್ತು ಅದರದ ಬಗ್ಗೆ, ಅದರಲ್ಲಿ ಏನೇನಾಯ್ತು ಅನ್ನೋದ್ರ ಬಗ್ಗೆ, ಯಾಕೆ ಈ ರೀತಿ ಆಗಿರ್ಬೋದು ಅನ್ನೋದ್ರ ಬಗ್ಗೆ, ಒಂದು ಮಟ್ಟಕ್ಕೆ ಪಬ್ಲಿಕ್ ಡೊಮೇನ್ ನಲ್ಲಿ ಇರುವಂತದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಹನ್ನೆರಡರಂದು ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದಂತಹ A I one seventy one ವಿಮಾನ ಹಾರಾಟ ಆರಂಭಿಸಿದ ಕೆಲವೇ ಕ್ಷಣಗಳಲ್ಲಿ ಭೀಕರವಾಗಿ ಅಪಘಾತಕ್ಕೀಡಾಗುತ್ತೆ. ಈ ಅಪಘಾತದಲ್ಲಿ ವಿಮಾನದಲ್ಲಿದ್ದ ಇನ್ನೂರ ನಲವತ್ತ ಎರಡು ಮಂದಿ ಕೂಡ ಅಲ್ಲೇ ಸ್ಥಳದಲ್ಲೇ ಸಾವನ್ನಪ್ತಾರೆ ಮತ್ತು ನೆಲದ ಮೇಲಿದ್ದಂತಹ ಹಲವು ವಿದ್ಯಾರ್ಥಿಗಳು ಸಾವನ್ನಪ್ತಾರೆ. ಈ ಘಟನೆಯ ಹಿಂದೆ ಏನ್ ನಡೀತು, ಯಾವ ಅಸಾಧಾರಣ ಸಂಗತಿಗಳಿಂದ ಈ ದುರಂತಕ್ಕೆ ಕಾರಣವಾಯಿತು ಅನ್ನೋದ್ರ ಬಗ್ಗೆ ಇವುಗಳನ್ನೆಲ್ಲ ನಾವೀಗ ವಿವರವಾಗಿ ತಿಳಿಯುವಂತಹ ಕೆಲಸವನ್ನ ಮಾಡೋಣ. A I one seventy one Air ಇಂಡಿಯಾದ Boeing seven eight seven slash eight Dreamliner ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿರುತ್ತೆ. ಈ ವಿಮಾನದಲ್ಲಿ ಇನ್ನೂರ ಮೂವತ್ತು ಪ್ರಯಾಣಿಕರು ಮತ್ತು ಹನ್ನೆರಡು ಮಂದಿ ಸಿಬ್ಬಂದಿಗಳಿರ್ತಾರೆ. ಪ್ರಯಾಣಿಕರಲ್ಲಿ ನೂರ ಅರವತ್ತೊಂಬತ್ತು ಭಾರತೀಯರು, ಐವತ್ಮೂರು ಬ್ರಿಟಿಷ್ ನಾಗರಿಕರು, ಏಳು ಪೋರ್ಚುಗೀಸ್ ಮತ್ತು ಒಂದು ಕೆನಡಿಯನ್ ಇರ್ತಾರೆ. ಈ ವಿಮಾನದಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿಗಳಾದಂತಹ ವಿಜಯ್ ರೂಪಾನಿ ಅವರು ಕೂಡ ಪ್ರಯಾಣಿಸ್ತಾ ಇದ್ರು. ಅವರು ಕೂಡ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ವಿಚಾರಗಳು ಈಗ ಹೊರಗೆ ಬರ್ತಾ ಇವೆ. ಇನ್ನ ವಿಮಾನವನ್ನ ನಡೆಸ್ತಿದ್ದಂತಹ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ ಎಂಟು ಸಾವಿರದ ಇನ್ನೂರು ಗಂಟೆಗಳ ಹಾರಾಟ ಅನುಭವ ಇರುವಂತಹ ವ್ಯಕ್ತಿ. ಇಂತಹ ವ್ಯಕ್ತಿ ವಿಮಾನವನ್ನ ಓಡಿಸ್ತಾ ಇದ್ರು ಕೂಡ ಈ ಘಟನೆ ನಡೆದಿದೆ. ಮತ್ತು ಫಸ್ಟ್ ಆಫೀಸರ್ ಆಗಿ ಕ್ಲೈವ್ ಕುಂದರ್ ಇರ್ತಾರೆ. ಅವರು ಸಾವಿರದ ನೂರು ಗಂಟೆಗಳ ಅನುಭವ ಇರುವಂತಹ ವ್ಯಕ್ತಿ. ಇವರು ಕೂಡ ತುಂಬಾ ಇಬ್ಬರು ಕೂಡ ತುಂಬಾ ಅನುಭವ ಇರುವಂತಹ ವ್ಯಕ್ತಿಗಳೇ. ಇವರ ಸಮ್ಮುಖದಲ್ಲೇ ಈ ಒಂದು ಘಟನೆ ನಡೆದ್ರು. ಇಡೀ ಏವಿಯೇಷನ್ ಇತಿಹಾಸದಲ್ಲಿ ಈ ರೀತಿ ಒಂದು ಪ್ರಕರಣ ನಡೆದಿರ್ಲಿಲ್ಲ ಅಂತ ಮಾತಾಡ್ತಾ ಇದ್ದಾರೆ. ಇವರ ಜೊತೆಗೆ ಹತ್ತು ಮಂದಿ ಅನುಭವಿ ಕ್ಯಾಬಿನ್ ಕ್ರೂಗಳು ಇದ್ರು ಅನ್ನುವಂತಹ ಒಂದಷ್ಟು ವಿಚಾರಗಳು ಬಂದು. ಮಧ್ಯಾಹ್ನ ಒಂದು ಮೂವತ್ತೊಂಬತ್ತಕ್ಕೆ ವಿಮಾನವು ಹಾರಾಟ ಆರಂಭಿಸುತ್ತೆ. ಹವಾಮಾನ ಸಹಜವಾಗಿತ್ತು, ಆಗ ತಾನೇ ಮಳೆ ಬಂದು ನಿಂತಿತ್ತು. ಆದರೆ ವಿಮಾನವು ಕೇವಲ ಎಂಟುನೂರ ಇಪ್ಪತ್ತೈದು ಅಡಿ ಎತ್ತರಕ್ಕೇರಿದ ಕೂಡಲೇ ತುರ್ತು ಪರಿಸ್ಥಿತಿ ಉಂಟಾಗುತ್ತೆ. ಪೈಲಟ್ ಮೇಡೆ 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 ಅಂತ ತುರ್ತು ಸಂದೇಶವನ್ನ ಮೂರು ಬಾರಿ ಕಳಿಸ್ತಾರೆ. ಅದಾದ ನಂತರ ಯಾವುದೇ ರಿಪ್ಲೈ ಕೂಡ ಪೈಲಟ್ ಕಡೆಯಿಂದ ಬಂದಿರೋದಿಲ್ಲ. ಇವರು ತಜ್ಞರು ಹೇಳೋ ಪ್ರಕಾರ ಅದು ಹೇಳಿ ಆ ಸೆಕೆಂಡ್ಗೆ ಈ ಒಂದು ಅಪಘಾತ ಸಂಭವಿಸಿದೆ. ಸೊ ಆ ಕಾರಣದಿಂದ ಯಾವುದೇ ಕೂಡ ರಿಪ್ಲೈ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ. ಇನ್ನ ವಿಮಾನವು ವೇಗವಾಗಿ ಇಳಿಯತೊಡಗುತ್ತೆ ಮತ್ತು ವಿಮಾನ ನಿಲ್ದಾಣದ ಹೊರಗಿನ ಮೆಗಾನಿ ನಗರ ಪ್ರದೇಶದಲ್ಲಿ ಬೃಹತ್ ಶಬ್ದದೊಂದಿಗೆ ಭೂಮಿಗೆ ಬಂದು ಅಪ್ಪಳಿಸುತ್ತೆ. ಅಪಘಾತವಾದಂತಹ ಸ್ಥಳದ ಬಗ್ಗೆ ನಾವೆಲ್ಲರೂ ತಿಳ್ಕೋಬೇಕು. ವಿಮಾನ ಬಿಜೆ ಮೆಡಿಕಲ್ ಕಾಲೇಜಿನ ವೈದ್ಯರ ಹಾಸ್ಟೆಲ್ ಕಟ್ಟಡದ ಮೇಲೆ ಹೋಗಿ ಬಿದ್ದೋಗುತ್ತೆ. ಆ ಸಮಯದಲ್ಲಿ ಹಲವಾರು ವೈದ್ಯಕೀಯ ವಿದ್ಯಾರ್ಥಿಗಳು, ಪಾಪ ರೆಸಿಡೆಂಟ್ ಡಾಕ್ಟರ್ಗಳು ಊಟ ಮಾಡ್ಕೊಂಡು ಕೂತಿರುವಂತಹ ಸಂದರ್ಭದಲ್ಲಿ ಅಲ್ಲಿ ಇಪ್ಪತ್ತ್ ಮೂರು ವಿದ್ಯಾರ್ಥಿಗಳು ಸಾವನ್ನಪ್ತಾರೆ. ಸುಮಾರು ನಲವತ್ತಕ್ಕೂ ಹೆಚ್ಚು ಮಂದಿಗೆ ಗಾಯಗೊಳ್ತಾರೆ. ಏನ್ ತಪ್ಪು ಮಾಡಿದ್ರು? ಅವರಿಗೆ ರಿಸ್ಕ್ ಫ್ಯಾಕ್ಟರ್ಸ್ ಏನಾದ್ರೂ ಗೊತ್ತಿತ್ತ? ಏನೂ ಗೊತ್ತಿರ್ಲಿಲ್ಲ. ಪಾಪ ಕೂತಿದ್ದಂತವ್ರು ಬಂದು ಸಡನ್ ಆಗಿ ಅಪ್ಪಳಿಸುತ್ತೆ. ಅವರಿಗೆ ಗೊತ್ತಿಲ್ದೇನೆ ಅವರ ಪ್ರಾಣ ಪಕ್ಷಿ ಹಾರೋಯ್ತು. ವಿಮಾನದಲ್ಲಿದ್ದ ಎಲ್ಲರೂ ಕೂಡ ಏನೂ ತಿಳಿಯಲಾರದೆ ಒಂದಷ್ಟು ಭಯದ ವಾತಾವರಣ ನಡುವೆ ಸಾವನ್ನಪ್ತಾರೆ. ಒಬ್ಬರು ಕೂಡ ಬದುಕಲಿಲ್ವಲ್ಲ, ಅದು ಅತ್ಯಂತ ಆಘಾತಕಾರಿಯಾದಂತಹ ವಿಚಾರ. ಈ ಅಪಘಾತವಾದ ಕೆಲವೇ ನಿಮಿಷಗಳಲ್ಲಿ ಅಗ್ನಿಶಾಮಕ ದಳ, ಆಂಬುಲೆನ್ಸ್ ಮತ್ತು ಪೊಲೀಸರು ಸ್ಥಳಕ್ಕೆ ಧಾವಿಸ್ತಾರೆ. C I S F, N D R F, B S F ತಂಡಗಳು ಕೂಡ ರಕ್ಷಣಾ ಕಾರ್ಯಗಳನ್ನ ಭಾಗವಹಿಸ್ತಾ ಇದ್ದಾವೆ. ಅಪಘಾತದ ಸ್ಥಳವನ್ನ ಶೀಘ್ರವಾಗಿ ತೆರವುಗೊಳಿಸಿ ಗಾಯಾಳುಗಳನ್ನ ಆಸ್ಪತ್ರೆಗೆ ಸಾಗಿಸ್ತಾ ಇದ್ದಾರೆ. ಮಾನವೀಯ ಹಾನಿಗಳಾಗಿರುವಂತದ್ದು ನಾನು ಅವಾಗ್ಲೇ ಹೇಳಿದ್ನಲ್ಲ, ವಿಮಾನದಲ್ಲಿದ್ದ ಇನ್ನೂರ ನಲವತ್ತೆರಡಕ್ಕೆ ನಲವತ್ತೆರಡು ಜನರು ಕೂಡ ಸತ್ತೋಗ್ತಾರೆ. ನೆಲದ ಮೇಲಿದ್ದಂತಹ ಇಪ್ಪತ್ತ್ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾಯ್ತಾರೆ. ಸುಮಾರು ನಲವತ್ತು ಮಂದಿಗೆ ಇನ್ನ ಗಾಯಗೊಂಡಿದ್ದಾರೆ. ಅವರು ಕೂಡ ಇನ್ನ ಹಾಸ್ಪಿಟಲ್ ನಲ್ಲಿದ್ದಾರೆ, ಒಂದಷ್ಟು ಜನ ಐಸಿಯು ಇದ್ದಾರೆ. ಈ ದುರ್ಘಟನೆ ಭಾರತದ ಏವಿಯೇಷನ್ ಇತಿಹಾಸದಲ್ಲೇ ಅತಿ ದೊಡ್ಡದು ಎಂಬ ಹೆಗ್ಗಳಿಕೆಗೆ ಮತ್ತು ಕುಗ್ಗಳಿಕೆಗೆ ಪಾತ್ರವಾಗೋಗಿದೆ. ತನಿಖೆ ಈಗ ಡಿಜಿಸಿಎ ಅಂದ್ರೆ Directorate General of Civil Aviation ಅವರು ತನಿಖೆಯನ್ನ ಆರಂಭಿಸಿದ್ದಾರೆ. ವಿಮಾನದ ಬ್ಲಾಕ್ ಬಾಕ್ಸ್ ಅಂದ್ರೆ ಫ್ಲೈಟ್ ಡೇಟಾ ರೆಕಾರ್ಡರ್ ಮತ್ತು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅನ್ನುವಂತಹ ಒಂದು ಟೂಲ್ ಅನ್ನ ವಿಮಾನದೊಳಗೆ ಇಟ್ಟಿರ್ತಾರೆ. ಯಾವ್ಯಾವ ವಾಯ್ಸ್ಗಳು ಏನೇನು ಸಂಭಾಷಣೆ ಆಗಿವೆ ಅದೆಲ್ಲ ಕೂಡ ರೆಕಾರ್ಡ್ ಆಗುತ್ತೆ. ಅಂದ್ರೆ ಇಂಜಿನ್ ಸೌಂಡ್ ಇಂದ ಹಿಡಿದು ಇವರು ಮಾತಾಡಿರೋದು ತನಕ ರೆಕಾರ್ಡ್ ಆಗುವಂತಹ ಒಂದು ಟೂಲ್ ಅದು. ಅದರಿಂದ ಈಗ ಪತ್ತೆ ಹಚ್ಚಕ್ಕೆ ಎಲ್ಲಾ ಪ್ರಾಥಮಿಕ ವರದಿಗಳ ಪ್ರಕಾರ ಟೇಕ್ ಆಫ್ ನಂತರ ತುರ್ತು ತಾಂತ್ರಿಕ ದೋಷ ಸಂಭವಿಸಿರಬಹುದು ಎಂಬ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ತನಿಖೆ ಮುಂದುವರಿತಾ ಇದೆ. ಇದರಲ್ಲಿ ನಾವು ಯಾವುದೇ ರೀತಿ ಕಡ್ಡಿ ಅಲ್ಲಾಡಿಸುವಂತ ಕೆಲಸ ಮಾಡಬಾರದು. ಇತಿಹಾಸದಲ್ಲೇ ಇದೊಂದು ಆಗಬಾರ್ದಂತಹ ಒಂದು ಘಟನೆ ನಡೆದಿದೆ. ಈ ಅಪಘಾತ Boeing seven eight seven Dreamliner ಮಾದರಿಯ ಮೊದಲ ಫೆಟಲ್ ಅಪಘಾತವಾಗಿದೆ. ಈ ಹಿಂದೆ ಕೂಡ ಆಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಏರ್ ಇಂಡಿಯಾ ಫ್ಲೈಟ್, ಇನ್ನು ಎರಡ್ ಸಾವಿರದ ಹತ್ತರಲ್ಲಿ ಮಂಗಳೂರು ಕ್ರಾಶ್, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊಝಿಕೋಡ್ ಕ್ರಾಶ್ ಮುಂತಾದವುಗಳ ಸಂಭವಿದ್ದರೂ A I one seven one ಅಪಘಾತವು ಇತ್ತೀಚಿನ ವರ್ಷಗಳಲ್ಲಿ ಅತ್ಯಂತ ಭೀಕರವಾದಂಥದ್ದು. ಇದೆಲ್ಲ ಹಿಂದೆ ಎಷ್ಟೇ ಅಪಘಾತಗಳು ನಡೆದಿದ್ರು ಇದು ತುಂಬಾ ಭೀಕರವಾಗಿ ನಡೆದಿದೆ. ಇದಕ್ಕೆ ಸರ್ಕಾರ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತು ನಾಗರಿಕ ವಿಮಾನಯಾನ ಸಚಿವರು ತಕ್ಷಣ ಸ್ಪಂದನೆಯನ್ನು ನೀಡಿದ್ದಾರೆ. Air India passenger helpline ಅನ್ನು ಕೂಡ ತೆಗೆದಿದೆ. ಅಪಘಾತದ ಬಗ್ಗೆ ಟಾಟಾ ಸನ್ಸ್ ಅಧ್ಯಕ್ಷರು ಮತ್ತು ಬ್ರಿಟನ್ ಪ್ರಧಾನಿ ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಇದೊಂದನ್ನು ಎಲ್ಲರೂ ಮಾಡ್ತಾರೆ, ಅದನ್ನ ಎಲ್ಲರೂ ಮಾಡ್ತಾರೆ. ಇನ್ನ ಕೊನೆಯದಾಗಿ ಹೇಳ್ಬೇಕು ಅಂತಂದ್ರೆ ಈ ಅಪಘಾತವು ನಮಗೆಲ್ಲರಿಗೂ ಕೂಡ ವಿಮಾನಯಾನದ ಕ್ಷೇತ್ರದ ಭದ್ರತೆ ಎಷ್ಟು ಮುಖ್ಯ ಎಂಬುದನ್ನ ಮತ್ತೆ ನೆನಪಿಸಿದೆ. ಅಪಘಾತದ ಸತ್ಯಾಂಶಗಳು ಇನ್ನೂ ಕೂಡ ಹೊರಬರಬೇಕಾಗಿದೆ. ಈ ದುರಂತದಲ್ಲಿ ಪ್ರಾಣ ಕಳೆದುಕೊಂಡ ಎಲ್ಲರ ಆತ್ಮಕ್ಕೆ ಶಾಂತಿಯಂತೂ ಕೋರುವಂತಹ ಕೆಲಸವನ್ನ ಮಾಡೋಣ. ನಾವು ಕೇಳೋಣ, ನೀವು ಕೇಳಿ. ಈ ಒಂದು ಮಾಹಿತಿ ನಿಮ್ಗೆ ಯಾಕೆ ಹಂಚ್ಕೊಂಡೆ ಅಂತಂದ್ರೆ, ಮಾಧ್ಯಮಗಳಲ್ಲಿ ಬರುವಂತಹ ಎಲ್ಲಾ ಸುದ್ದಿಯನ್ನ ನೋಡಿ ನೀವು ಕನ್ಫ್ಯೂಸ್ ಆಗೋದ್ರ ಬದಲು ಒಂದು ಏನೇನ್ ನಡೀತು ಅಂತ ಸಂಕ್ಷಿಪ್ತವಾಗಿ ಬ್ರೀಫ್ ಆಗಿ ನಿಮ್ಗೆ ಹೇಳಿದ್ದೀನಿ. ಇದು ಜೂನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಲಭ್ಯವಿರುವ ಮಾಹಿತಿ ಮತ್ತು ಅಟ್ ಪ್ರೆಸೆಂಟ್ ನಾನೀಗ ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ಸಿಕ್ಕಂತಹ ಮಾಹಿತಿಗಳನ್ನ ತಯಾರಿಸಿ ನಿಮ್ಮ ಮುಂದೆ ತಲುಪಿಟ್ಟಿದ್ದೇನೆ. ತನಿಖೆ ಮುಂದುವರೆದ್ರಿಂದ ಕೆಲವು ವಿವರಗಳು ಬದಲಾಗಬಹುದು, ಅದನ್ನ ನಾನು ನಿಮ್ಗೆ ತಲುಪಿಸುವಂತ ಕೆಲಸ ಮಾಡ್ತೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.